ಪುತ್ತೂರು ವಿವೇಕಾನಂದ ಕಾಲೇಜಿನ ಸ್ನಾತಕೋತ್ತರ ಆ, ವಿಭಾಗದ ಪತ್ರಿಕೋದ್ಯಮ ವಿಭಾಗ ಇವತ್ತು ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಒಂದು ಸಾಧನೆ ಮಾಡಿದೆ ಅಂತ ನನಗೆ ಅನಿಸ್ತದೆ. ಮಂಗಳೂರು ವಿಶ್ವವಿದ್ಯಾನಿಲಯದ ಮಟ್ಟದಲ್ಲಿ ಆ, ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗದಲ್ಲಿ ಮೊದಲ ರ್ಯಾಂಕನ್ನು ನಮ್ಮ ಕಾಲೇಜಿನ ಆ, ವಿದ್ಯಾರ್ಥಿ ಆ, ದಿವ್ಯಶ್ರೀ ಎಂಬವಳು ಆ, ಪಡ್ಕೊಂಡಿರುವಂಥದ್ದು ಇಡೀ ನಮ್ಮ ಜಿಲ್ಲೆಗೆ ಮ್, ಅದು ಮತ್ತು ಪತ್ರಿಕಾ ರಂಗಕ್ಕೆ ಸಂದಂತಹ ಒಂದು ದೊಡ್ಡ ಆ, ಏನು ಪ್ರಶಸ್ತಿ ಗರಿ ಅಂತ ನಾನು ಅನ್ಕೊಂಡಿದ್ದೇನೆ. ಆ, ನಮ್ಮ ಸ್ನಾತಕೋತ್ತರ ವಿಭಾಗದಲ್ಲಿ ಇದು ಆ, ಪ್ರಥಮವಾದಂತಹ ರ್ಯಾಂಕ್ ಲಭಿಸಿದೆ. ಆ, ಪುತ್ತೂರು ನಮ್ಮ ಕಾಲೇಜಿನ ವಿವೇಕಾನಂದ ಕಾಲೇಜಿನ ಈ ಈ ಪತ್ರಿಕೋದ್ಯಮ ವಿಭಾಗದ ಸ್ಥಾಪನೆಯ ಉದ್ದೇಶವೇ ಹಾಗೆ ಒಂದು ಪಾಸಿಟಿವ್ ಜರ್ನಲಿಸಂ ಅನ್ನು ಆ, ಮುಂದೆ ತಗೊಂಡು ಹೋಗಬೇಕು. ಸಮಾಜದಲ್ಲಿ ಆಗುವಂತಹ ಏನು ಒಳ್ಳೆಯ ವಿಷಯಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸಬೇಕು ಎನ್ನುವಂತಹ ಉದ್ದೇಶದಿಂದ ಈ ಪತ್ರಿಕೋದ್ಯಮ ಪ್ರಾರಂಭ ಆಗಿದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಅವರ ಪದವಿ ಮತ್ತು ಸ್ನಾತಕ ಪದವಿ ಮುಗಿಸಿ ಹೊರಗಡೆ ಹೋಗಬೇಕಾದ್ರೆ ಆ, ಅವರಿಗೆ ಎಲ್ಲ ರೀತಿಯ ಅನುಭವಗಳು, ಅದು ಥಿಯರಿ ಇರ್ಬೋದು, ಪ್ರಾಕ್ಟಿಕಲ್ ಇರ್ಬೋದು, ಸ್ಕಿಲ್ಗಳಿರ್ಬೋದು, ಇದೆಲ್ಲವನ್ನು ಪ- ಕೊಡಬೇಕು ಅಂತ ಹೇಳುವ ದೃಷ್ಟಿಯಿಂದ ನಮ್ಮಲ್ಲಿ VIKASANA TV multi studio ಟಿವಿಯನ್ನು ನಾವು ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಇಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಅದು ಇವತ್ತಿಗೆ ಸಾರ್ಥಕ ಆಯಿತು ಅಂತ ನಾನು ಅಂದ್ಕೊಂಡಿದ್ದೇನೆ. ನಮ್ಮ ಟಿವಿಯ ಹೆಸರೇ VIKASANA TV ಅಂತ, ಒಂದು ಪ್ರಾಯೋಗಿಕ ಟಿವಿ ಅದು. ವಿಕಸನ ಅಂದ್ರೆ ಒಂದು ಮನಸ್ಸನ್ನು ಅರಳಿಸುವಂತ, ವ್ಯಕ್ತಿತ್ವವನ್ನು ಅರಳಿಸುವಂತ, ವಿಕಾಸಗೊಳಿಸುವಂತ ಅರ್ಥ ಅದು. ಈ ದೃಷ್ಟಿಯಲ್ಲಿ ನಮ್ಮ ಟ್ಯಾಗ್ ಲೈನ್ ಹಾಗೆ ಭರವಸೆಯ ಭವಿಷ್ಯಕ್ಕಾಗಿ VIKASANA TV ಅಂತ ನಮ್ಮ ಮಕ್ಕಳು ಆ, VIKASANA ಟಿವಿಯಲ್ಲಿ ಓದುವಾಗೆಲ್ಲ ಹೇಳ್ತಾರೆ ಅವರು. ಹಾಗೆ ಅನೇಕ ಭರವಸೆಗಳನ್ನು ನಾವು ಇಟ್ಕೊಂಡಿದ್ದೆವು. ಅದರ ಭರವಸೆಯ ಒಂದು ಮೊಗ್ಗುವಾಗಿ ಇವತ್ತು ಆ, ದಿವ್ಯಶ್ರೀ ಅರಳಿದ್ದಾರೆ. ಹಾಗಾಗಿ ಅವರಿಗೆ ಆ, ಉಜ್ವಲ ಭವಿಷ್ಯ. ಇನ್ನು ಪತ್ರಿಕೋದ್ಯಮದಲ್ಲಿ ಏನೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಉಂಟು ಆ ಎಲ್ಲ ಸಾಧನೆಗಳನ್ನು ಮಾಡ್ಲಿಕ್ಕೆ ಅವಳಿಗೆ ಭಗವಂತ ಮಾಲಿಂಗೇಶ್ವರ, ನಮ್ಮ ಆ, ಸ್ವಾಮಿ ವಿವೇಕಾನಂದರು ಆ ಶಕ್ತಿಯನ್ನು, ಧೈರ್ಯವನ್ನು, ಆ ಸವಾಲನ್ನು ಎದುರಿಸುವಂತಹ ಪತ್ರಿಕಾ ರಂಗ ಅಷ್ಟು ಸುಲಭ ಇಲ್ಲ. ಆ ಎಲ್ಲ ಸವಾಲುಗಳನ್ನು ಎದುರಿಸುವಂತಹ ಶಕ್ತಿ ಆ ದೇವರು ಕರುಣಿಸಲಿ ಅಂತ ನಾನು ಆಶಿಸ್ತಾ, ಇವಳನ್ನು ಈ ಮಟ್ಟಕ್ಕೆ ತರಬೇಕು ಅಂತಿದ್ರೆ ನಮ್ಮ ನಮ್ಮ ಕಾಲೇಜಿನ ಇಡೀ ಉಪನ್ಯಾಸಕರ ತಂಡ, ಅದು ಪದವಿ ವಿಭಾಗದಲ್ಲಿ ಇರ್ಬೋದು, ನಮ್ಮ ಸ್ನಾತಕ ವಿಭಾಗದಲ್ಲಿ ಇರ್ಬೋದು, ಅವರಿಗೆ ಭವಿಷ್ಯ ಇದು ನಮ್ಮ ಪದವಿ ವಿಭಾಗದ ಪತ್ರಿಕೋದ್ಯಮ ವಿಭಾಗದ ಎಚ್ ಒ ಡಿ ಶ್ರೀಮತಿ ಭವ್ಯ ನಿಡ್ಪಳ್ಳಿ ಇರ್ಬೋದು, ಶ್ರೀಪ್ರಿಯ ಮೇಡಮ್ ಇಲ್ಲಿ ಸ್ನಾತಕೋತ್ತರದಲ್ಲಿ, ನಮ್ಮ ಅಕ್ಷಯ ರೈ ಇವರು, ಇವರೆಲ್ಲರ ಮಾರ್ಗದರ್ಶನದಲ್ಲಿ, ಜೊತೆಗೆ ಇವರೆಲ್ಲರಿಗೂ ಒಂದು ಮುಂಚೂಣಿಯಲ್ಲಿ ನಿಂತು ಈ ಪತ್ರಿಕೋದ್ಯಮ ವಿಭಾಗವನ್ನು ಏನು ಕಣ್ಣಿನಲ್ಲಿ ಎಣ್ಣೆ ಹಾಕಿ ನೋಡ್ತಾ ಇರುವಂತ ನಮ್ಮ ಡಾಕ್ಟರ್ ಶ್ರೀಧರ್ ಶ್ರೀಧರ್ ಎಚ್ ಜಿ ಅವರ ಒಂದಷ್ಟು ಮಾರ್ಗದರ್ಶನಗಳು ಇವರಿಗೆ ಲಭಿಸಿದೆ.
ಸರಿ.
ಹಾಗಾಗಿ ಇನ್ನು ಮುಂದೆ ಅವರ ಸಾಧನೆಗೆ ಏನು ಬೇಕು ನಮ್ಮ ಕಾಲೇಜಿನಿಂದ, ನಮ್ಮ ವಿವೇಕಾನಂದ ಕಾಲೇಜಿನಿಂದ. ಅದೆಲ್ಲವನ್ನು ನಾವು ಮುಂದಿನ ದಿನ ದಿವಸಗಳಲ್ಲಿ ನಾವು ಅವರಿಗೆ ಕೊಡ್ತೇವೆ. ಜೊತೆಗೆ ನಮ್ಮೆಲ್ಲ ಉಳಿದಂತ ವಿದ್ಯಾರ್ಥಿಗಳಿಗೆ ಇದು ಪ್ರೇರಣೆ ಆಗಬೇಕು, ಅವರು ಕೂಡ ರ್ಯಾಂಕ್ ಪಡಿಬೇಕು, ಸಮಾಜದಲ್ಲಿ ಒಳ್ಳೆಯ ಒಂದು ಭರವಸೆಯನ್ನು ಮೂಡಿಸುವ ವಿದ್ಯಾರ್ಥಿಗಳಾಗಲಿ ಅಂತ ನಾನು ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.